ದಯವಿಟ್ಟು ಎಲ್ಲ ಕಾರ್ಯಕರ್ತರು ಚಾಲನೆ ಮಾಡಬೇಕು. ಕನ್ನೇರಿ ಶ್ರೀಗಳಿಗೆ ಎಲ್ಲ ನಿರ್ಬಂಧ ಹೇರಿದ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಪ್ರತಿಭಟನೆಯನ್ನ ಮಾಡಿಸುವ ಮುಖಾಂತರ ಸಮಾಜಕ್ಕೆ ಎಚ್ಚರ ಮಾಡುವಂತ ಕೆಲಸ ಆಗಬೇಕು. ಬಂಧುಗಳೇ, ನಾವೇ ಇವತ್ತು ಭ್ರಷ್ಟರಾಗಿ ಈ ಭ್ರಷ್ಟ ಸರ್ಕಾರಕ್ಕೆ ವೋಟ್ ಹಾಕಿದಂತವ್ರು. ಇವತ್ತು ಇವತ್ತು ನಮ್ಮನ್ನ ನಡೆಸ್ಕೊಳ್ತಕ್ಕಂಥ ಈ ರಾಜಕಾರಣಿಗಳು ನೋಡಿದ್ರೆ ಒಂದು ಕಡೆ ಭಯೋತ್ಪಾದಕರನ್ನ ಹೋಲಿಸ್ತಾ ಅವರಿಗೆ ಜೈಲುಗಳಲ್ಲಿ ಮೊಬೈಲ್ಗಳನ್ನು, ಇಂಟರ್ನೆಟ್ ಕನೆಕ್ಷನ್ಗಳನ್ನು ಕೊಡ್ತಾ ಒಂದು ಕಡೆ ಹೋಗುತ್ತೆ, ಇದೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ. ಆದ್ರೆ ನ್ಯಾಯದ ಪರವಾಗಿ, ಗೋಮಾತೆಯ ಪರವಾಗಿ, ನ್ಯಾಯಯುತವಾದ ಕೃಷಿಯ ಪರವಾಗಿ ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ರಾಷ್ಟ್ರ ಸಂತರನ್ನ ನಿರ್ಬಂಧಿಸ್ತಾ ಹೋಗ್ತಾ ಇದೆ ಬಂಧುಗಳೇ. ಇವತ್ತು ಮೊದಲು ಎರಡು ರಾಜ್ಯ, ಎರಡು ಜಿಲ್ಲೆಗಳಲ್ಲಿ ನಿರ್ಬಂಧ ಮಾಡಿದ್ರು, ಈಗ ಧಾರವಾಡ ಜಿಲ್ಲೆ ಮೂರು ಜಿಲ್ಲೆಗಳಲ್ಲಿ ನಿರ್ಬಂಧ ಮಾಡಿದ್ರು. ಆದ್ರೆ ಸರ್ಕಾರಕ್ಕೆ ನಾವು ಎಚ್ಚರ ಕೊಡ್ತೇವೆ, ಇದು ಬಹಳ ದಿನ ನಡೆಯುವುದಿಲ್ಲ ನಿಮ್ಮ ನಾಟಕ, ಇವತ್ತಿಲ್ಲ ನಾಳೆ ಸತ್ಯದ ಅರಿವು ಜನರಿಗೆ ಆಗೇ ಆಗುತ್ತೆ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಬಂಧುಗಳೇ, ನಮ್ಮ ಧರ್ಮದ ದೇವಾನು ದೇವತೆಗಳಿಗೆ, ನಮ್ಮ ಸಂಸ್ಕೃತಿಗೆ, ನಮ್ಮ ಸಂಸ್ಕಾರಕ್ಕೆ ತಿಂಗ್ ವರ್ಷಗಟ್ಲೆ ಬೈಕೋತ ಅಡ್ಡಾಡಿದ್ರು. ಅಂತ ಬೂಟಾಟಿಕೆಯ ಕಾವಿಧಾರಿಗಳಿಗೆ ಸರ್ಕಾರ ಪದ್ಮವಿಭೂಷಣ ಕೊಡುತ್ತೆ ಬಂಧುಗಳೇ. ಆದ್ರೆ ನಿಜವಾಗ್ಲೂ ರಾಷ್ಟ್ರದ ಪರವಾಗಿ, ಹಿಂದುತ್ವದ ಪರವಾಗಿ, ಗೋಮಾತೆಯ ಪರವಾಗಿ ಕೆಲಸ ಮಾಡ್ತಕ್ಕಂತ ಸ್ತ್ರೀಗಳಿಗೆ ಇವತ್ತ ಬಂಧನ ಹೇರ್ತಾ ಇದೆ. ಇದು ಮಹಮ್ಮದ್ ಗಜನಿಯ ಸರ್ಕಾರವೋ ಅಥವಾ ಅಕ್ಬರನ್ ಸರ್ಕಾರವೋ ಗೊತ್ತಾಗ್ತಾ ಇಲ್ಲ. ಇದು ಇದಂತೂ ನ್ಯಾಯಯುತವಾದಂತ ಸರ್ಕಾರ ಅಲ್ಲವೇ ಅಲ್ಲ ಬಂಧುಗಳೇ. ಇನ್ನೂ ಬಹಳ ಇನ್ನು ಜನಗಳಿದ್ದಾರೆ, ನಾಯಕರಿದ್ದಾರೆ ಮಾತಾಡೋರು. ಅದಕ್ಕೆ ಈ ಎರಡು ಮಾತುಗಳನ್ನ ನನ್ನ
ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ. ವಿಷಯ ಏನಪ್ಪಾ ಅಂತಂದ್ರ, ಇವತ್ತ ನಾವ್ ಎದಕ್ ಸೇರಿವಿ ಇಲ್ಲಿ? ಒಬ್ಬ ರಾಷ್ಟ್ರೀಯ ಸನಾತನ ಹಿಂದೂ ಧರ್ಮದ ಯೋಚನೆ ಇದ್ದಂತ ಸ್ವಾಮೀಜಿ ಪರ ಸೇರಿದೀವಿ. ಸಹಿ ಸಂಗ್ರಹ ಅಭಿಯಾನ ಹಾಗೂ ಪ್ರತಿಭಟನೆ. ಸಹಿ ಸಂಗ್ರಹ ಆಗಿದ್ದು ದೇಡ್ ಸಾವಿರ ಮೇಲೆ ಆಗೈತಿ. ಕರೆ ಸೇರಿದ್ದು ಬಾಳ ಅಂದ್ರ ಒಂದ್ ಎರಡ್ನೂರು ಜನ ಸೇರಿರ್ಬೋದು. ನಾವು ನಮ್ಮ ಹಿಂದೂಗಳ ದುರ್ದೈವ ಇದೆ. ನಮ್ಮ ಕುಂಭಕರ್ಣ ಕುಂಭಕರ್ಣ ಹಿಂದೂ ಸಮಾಜ ಹೆಂಗಪ್ಪ ಅಂತಂದ್ರ, ಇವ್ರಿಗೆ ಬ್ಯಾಟ್ ಬಾಲ್ ತಗೊಂಡ್ ಬರ್ಬೇಕು ಇವ್ರಿಗೆ ಬಡಿಯಾಕ, ಬರ್ರಿ ಬರ್ರಿ ಅಂತ ಹೇಳಿ. ಏನ್ ಮಾಡಕತ್ತ ನಾವ್ ಇಲ್ಲಿ ಎದಕ್ ಸೇರಿದ್ವಿ ಯಾರಿಗೂ ಗೊತ್ತಿಲ್ಲ. ಮೊನ್ನೆದ ಹೊಡ್ಕೊಳ ಹೊಡ್ಕೊಳಕತ್ತೇವ್ ನಾವು, ಸೇರ್ರಿ ಸೇರ್ರಿ ಅಂತ ಹೇಳಿ. ಯಾರು ಸೇರಿಲ್ಲ. ಇರ್ಲಿ, ಇಷ್ಟ ಸೇರಿದೀವು, ಇಷ್ಟ ಇಷ್ಟರೊಳಗೆ ಮುಗಿಸೋಣ್ರಿ. ವಿಷಯ ಏನಪ್ಪಾ ಅಂತಂದ್ರ, ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತೀವಿ ನಮ್ಮ ಸಂಘಟನೆ ವತಿಯಿಂದ. ಏನಪ್ಪಾ ಅಂತಂದ್ರ, ಈಗ ನೀವು ಯಾರ ಮೇಲೆ ವಿರೋಧ ಮಾಡತ್ತೀರಿ, ಯಾರು ವಿರೋಧ ಮಾಡಿದ್ರೆ ಅನ್ನೋದು ಸಹಿತ ನಿಮ್ಗೆ ಗಮನಕ್ಕೂ ಇಲ್ಲ. ಯಾಕಪ್ಪ ಅಂತಂದ್ರ, ಇವ ಇವತ್ತಿನ ಉತ್ತರ ಪ್ರದೇಶದ ಯೋಗಿಜಿ ಯಾರ, ಅವ್ರಿಗೂ ಅವಾಗ ಅಪಮಾನ ಆಗಿತ್ತ. ಇವತ್ತೇನದಾರ ಅವರ ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ನಮ್ಮ ದೇಶದ ಸನಾತನ ಕಟ್ಟರ್ ಮುಖ್ಯಮಂತ್ರಿ ಆ- ಆಗಿದಾರ. ಅದಕ್ಕ ಮುಂದಿನ ದಿನದಾಗ ನೀವೇನ್ ಇವಾಗ ನೀವು ವಿರೋಧ ಮಾಡತ್ತಿರಲ್ಲ ನಮ್ಮ ಕಾಡಸಿದ್ದೇಶ್ವರ ಅಪ್ಪಾಜಿ ಅವ್ರನ್ನ, ಇವ್ರನ್ನು ರಾಜಕೀಯ ತರ್ಬೇಕಾಗಿತ್ತು ನಾವು ಹಿಂದೂಗಳ ತಲೆಯಾಗಿರ್ಲಿ ನಿಮಗ. ನೀವೇ ರಾಜಕೀಯದ ವಿರೋಧ ಮಾಡತ್ತಿಲ್ಲ, ನಾವು ರಾಜಕೀಯಕ್ಕೆ ಬಂದೆ ನಿಮ್ಮನ್ನ ವಿರೋಧ ಮಾಡಬೇಡ್ರಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತೇನೆ. ಈ ಕೂಡಲೇ ನೀವು ಅದೇನ ನಿರ್ಬಂಧ ಹೇರಿಲ್ಲ, ಇದನ್ನ ವಾಪಸ್ ತಗೋಬೇಕು. ವಾಪಸ್ ತಗೊಳಿಕ್ಕೆ ಅಂತಂದ್ರ ಇದೇನೈತಿ ಅದ ಇದು ಫೇಲ್ಯೂರ್ ಇದೆ, ಶಿಕ್ಷಣ ಬಾಕಿ ಐತೆ. ಹಿಂದೂಗಳ ಹಸನ್ಮುಖಿಗಳ ಸಿಡಿದತ್ರ ಜ್ವಾಲಾಮುಖಿ ಅನ್ನೋದು ವಿಚಾರ ಮಾಡ್ರಿ.
ಸುಮಾರು ಒಂದು ಎರಡು ಮೂರು ಜಿಲ್ಲಾದಿಂದ ನಿರ್ಬಂಧನೆ ಹೇರಿದ್ದಾರೆ ನಮ್ಮ ಕನ್ನೇರಪ್ಪ ಅವರು. ಅದರ ಸಲುವಾಗಿ ನಾವು ಆ ನಿರ್ಬಂಧನವನ್ನು ಹಿಂದೆ ತಕೊಳ್ಳಿ ಅಂತೇಳಿ ಇವಾಗ ನಾವು ಈ ಆಂದೋಲನದ ಮುಖಾಂತರ ನಾವು ರಾಜ್ಯಪಾಲರಿಗೆ ಮನವಿ ಕೊಡ್ಲಿಕ್ಕೆ ಶುರು ಮಾ- ಬಂದ್ರು. ಅಂದ್ರೆ ಒಟ್ಟಿನಲ್ಲಿ ಇದು ಏನ್ ಮಾಡಕತ್ತಾರು ಈ ಸಮಾಜದಲ್ಲಿ, ಏನನ್ನ ಮಾಡಕತ್ತಾರ ಅಂದ್ರೆ ನಾವೆಲ್ಲ ಹಿಂದೂಗಳಾದವರು ಹಿಂಗ ಸುಮ್ಮನೆ ನೋಡ್ಕೋತ ಎಷ್ಟು ದಿವಸ ಕೊಂಡ್ಬೇಕು, ಎಷ್ಟು ದಿವಸ ಕುಂಡ್ರಾಕ ಸಾಧ್ಯ ಇದೆ? ಹಿಂಗ ಕುಂತ್ರೆ ಮುಂದಿನ ದಿನಮಾನದಲ್ಲಿ ಏನು ಎಂತ ಪರಿಸ್ಥಿತಿ ಬರ್ತದಂದ್ರೆ, ಈಗೇನ ಬಾಂಗ್ಲಾದಲ್ಲಿ ಬಂದದ, ಈಗೇನ ಆ, ಪಾಕಿಸ್ತಾನದಲ್ಲಿ ಬಂದದ ಅಂತ ಸನ್ನಿವೇಶ ಇಲ್ಲಿ ಉದ್ಭವ ಆಗ್ತದ. ಅದಕ್ಕಾಗಿ ಏನ್ ಅಂತದ್ ಬರಬಾರ್ದು ಅಂತ ನಮ್ಮ ಕನ್ನೇರಪ್ಪರು ಏನ್ ಮಾಡ್ತಾರೆ, ಧ್ವನಿ ಎತ್ತದಾರ ಅವ್ರು. ಆದ್ರೆ ಏನ್ ಮಾಡ್ತಾರಂದ್ರೆ ಈ ನಮ್ಮ ನಮ್ಮ ಒಳಗಡೆ ಜಾತಿ ವ್ಯವಸ್ಥೆಗಳನ್ನ ಧರ್ಮದ ಧರ್ಮ ಮಾಡ್ತೇವೋ ಅದನ್ನ ಮಾಡ್ತೇವೆ ಅಂತ ನಮ್ಮ ಜನರನ್ನ ಹೊಡೆದು, ನಮ್ಮ ಜನರನ್ನ ಹೊಡೆದ ಏನ್ ಮಾಡೋದು ಅಂದ್ರೆ ಆ ಜನರಿಗೆ ಬೆಳ ಬೆಳಕ್ ಮಾಡ್ ಶುರು ಮಾಡೋದು. ಏನಪ್ಪಾ ಕ್ರಿಶ್ಚಿಯನ್ರಲ್ಲಿ ಜಾತಿಗಳಿಲ್ಲ, ಹಾ ಇಸ್ಲಾಮದಲ್ಲಿ ಜಾತಿಗಳಿಲ್ಲ, ಆ ಜಾತಿಗಳನ್ನೆಲ್ಲ ಮುಚ್ಚಿಡುದು. ನಮ್ಮ ಜಾತಿಯೊಳಗೆ ನೋಡ್ರಿ ಎಂತ ಅನ್ಯಾಯ ಮಾಡ್ತಾ ಇದ್ದಾರೆ ಕೆ- ಇದು ರಾಜ್ಯ ಸರ್ಕಾರ ಅಂದ್ರೆ ಎಲ್ಲ ಜಾತಿಗಳ ಮುಂದ ಕ್ರಿಶ್ಚಿಯನ್ ಅಂತ ತಂದು ಹಚ್ಚಾತಾರೆ.
ರಾಮದುರ್ಗ ವತಿಯಿಂದ ಬಹಳಷ್ಟು ಜನ ಪೂಜ್ಯ ಸ್ವಾಮೀಜಿಯವರು ಮತ್ತು ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ಸಾರ್ವಜನಿಕರು ಬಹಳಷ್ಟು ಸಂಖ್ಯೆಯಲ್ಲಿ ಬಂದು ತಾವು ಲಿಖಿತವಾದ ಮನವಿ ಪತ್ರವನ್ನು ಸಲ್ಲಿಸಿದ್ದೀರಿ. ಮಾನ್ಯ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಇವರಿಗೆ ಅಡ್ರೆಸ್ ಮಾಡಿ ತಮ್ಮ ಕೋರಿಕೆ ಪತ್ರವನ್ನ ಅವರಿಗೆ ಕೊಡಬೇಕು ಅಂತ ಹೇಳಿ ನನಗೆ ಅದನ್ನ ಕೊಟ್ಟಿದ್ದೀರಿ. ನಾನು ನಿಮ್ಮ ಕೋರಿಕೆಯನ್ನ ಮತ್ತು ಏನು ತಾವು ಸಾವಿರಾರು ಸಹಿ ಸಂಗ್ರಹವನ್ನು ಮಾಡಿದ್ದೀರಿ, ಆ ಎಲ್ಲ ದಾಖಲೆ ಸಹಿತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಇವರ ಮುಖಾಂತರ ಇವತ್ತೇ ನಾನು ಸನ್ಮಾನ್ಯ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಇವರಿಗೆ ತಮ್ಮ ಕೋರಿಕೆಯನ್ನು ಕಳಿಸಿಕೊಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು. Thank you.